ಹಾಯ್, ಹಲೋ, ನಮಸ್ತೆ. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವಿಡಿಯೋನ ಶುರು ಮಾಡ್ತಾ ಇದ್ದೀನಿ. ಯಾರೆಲ್ಲ ನನ್ನ ವಿಡಿಯೋ ನೋಡ್ತಾ ಇದ್ದಾರೆ, ಎಲ್ರಿಗೂ welcome back to my channel Mathrubhoomi. ನಾನು ಇವತ್ತಿನ ವಿಷಯದಲ್ಲಿ ಆ, ಒಂದು ಟೂ ತ್ರೀ ಡೇಸಿಂದ H M P V virus ಅಂತ ಫುಲ್ಲು ಬರ್ತಾ ಇದೆ, ಕೋವಿಡ್ ಥರನೇ ಇನ್ನೊಂದು ಮಹಾಮಾರಿ ಬರ್ತಾ ಇದೆ, ಲಾಕ್ಡೌನ್ ಆಗೋ ಚಾನ್ಸಸ್ ಇದೆ. ಸೊ ಹೀಗೆ ನ್ಯೂಸ್ಗಳಲ್ಲಾಗಿರ್ಬೋದು, ಎಲ್ಲ ಕಡೆ ಮಾತು ಕೇಳಿ ಕೇಳಿ, ಸೊ ಇದ್ರ ಬಗ್ಗೆನೇ ಮಾತಾಡೋಣ ನಿಮ್ಮ ಜೊತೆ ಅಂದ್ಕೊಂಡು ವಿಡಿಯೋನ ಮಾಡ್ತಿದ್ದೀನಿ. ಯಾಕಂತಂದರೆ ಇದು ಆ, ಮುನ್ನೆಚ್ಚರಿಕೆ ತಗೊಳ್ಳೋದು ತುಂಬಾ ಒಳ್ಳೆಯದು, ನಾನು ಅದನ್ನು ಬೇಡ ಅಂತ ಇಲ್ಲ. ಬಟ್ ಮುನ್ನೆಚ್ಚರಿಕೆ ಪಡಿಸೋದ್ಕಿಂತ ಮುಂಚೆ ಎಲ್ರಿಗೂ ಭಯ ಪಡಿಸೇ ಸಾಯಿಸೋದು ಎಷ್ಟು ಮಟ್ಟಿಗೆ ಸರಿ ಅಂತ ನಾನು ಇವತ್ತಿಂದು ವಿಡಿಯೋಲಿ ನಿಮಗೆ ಏನು, ಕೋವಿಡಲ್ಲೂ ಹಾಗೆ ಮಾಡಿದ್ರು. ಕೋವಿಡಲ್ಲಿ ಆ್ಯಕ್ಚುಲಿ ಕೋವಿಡ್ ಬಂದು ಸೀರಿಯಸ್ ಆಗಿ ಸತ್ತೋರು ಸ್ವಲ್ಪ ಜನ ಆದರೆ, ಅಯ್ಯೋ ಕೋವಿಡ್ ಅಂತ ಅಂದರೆ ಒಬ್ರ ಜೊತೆ ಒಬ್ರು ಮಾತಾಡಂಗಿಲ್ವಂತೆ, ಒಬ್ರು ರೂಮಲ್ಲೇ ಕೂಡಾಕ್ಬೇಕಂತೆ, ನಾವು ಮುಟ್ಟಿದವ್ರು ಮುಟ್ಟಂಗಿಲ್ವಂತೆ, ಅಯ್ಯೋ ಅದು ಒಂದು ದೊಡ್ಡ ಮಹಾಮಾರಿ ಅಂತೆ, ಆ, ಜನ ನಮ್ಮನ್ನು ಯಾರು ಮಾತಾಡ್ಸೋದೇ ಇಲ್ಲ, ಮುಟ್ಟೋದೇ ಇಲ್ಲ ಅಂತ ಮೆಂಟಲಿ ವೀಕ್ ಆಗಿ ಸತ್ತೋರು ಅರ್ಧಕ್ಕೆ ಜನ ಇದ್ದಾರೆ. ಸೊ ನಿಮಗೆ ಏನಾದರೂ ಕಾಯಿಲೆಗಳು ಬರ್ತಾ ಇದೆ ಅಂತ ಮುನ್ನೆಚ್ಚರಿಕೆ ಕ್ರಮ ತಗೊಳ್ಳಿ ಅಂತ ತಿಳಿಸೋದಕ್ಕೂ, ಜನಗಳಿಗೆ ತುಂಬ ಪ್ಯಾನಿಕ್ ಮಾಡಿ ಅರ್ಧಕ್ಕರ್ಧ ಜೀವ ಮಾಡಿ ಅಲ್ಲಿ ಅರ್ಧಕ್ಕರ್ಧ ಸಾಯಿಸೋದಕ್ಕೂ ಅದರಿಂದ ನಿಮ್ಗಳಿಗೆ ಏನು ಖುಷಿ ಅಂತ ಗೊತ್ತಿಲ್ಲ. ಆ ನ್ಯೂಸ್ ಚಾನಲ್ಗಳಂತೂ ನೋಡ್ಬಿಟ್ರಂತೂ ಹಾರ್ಟ್ ಪೇಷಂಟ್ ಅವ್ರು ಏನಾದ್ರು ಇದ್ಬಿಟ್ರೆ, ಹಾರ್ಟ್ ಏನಾದ್ರು ವೀಕ್ ಇದ್ರೆ ಅಲ್ಲೇ ಸತ್ತೋಗ್ಬಿಡ್ತಾರೆ. ಆ ನ್ಯೂಸ್ ನೋಡ್ತಿದ್ದಂಗೆನೆ ಮಹಾಮಾರಿ ಬರ್ತಾ ಇದೆ, ಇಲ್ಲ ಮತ್ತೆ ಲಾಕ್ಡೌನ್, ಹೆಂಗೋ ಕೊರೋ ಕೋವಿಡ್ ಅದು ಇದು ಅಂತ ಲಾಕ್ಡೌನ್ ಮಾಡಿ ಕುಂಟ್ಕೊಂಡ್ ಕುಂಟ್ಕೊಂಡ್ ಮೇಯ್ತಿದ್ ಕೋಳಿ ಕಾಲ್ ಮುರಿದು ಮೂಲೆ ಕುಣ್ಸಿದ್ರು ಅನ್ನಂಗೆ ಹೆಂಗೋ ಸುಧಾರಿಸ್ಕೊಂಡು ಹೊಸ ವರ್ಷ ಎರಡ್ ಸಾವಿರದ ಇಪ್ಪತ್ತೈದು ನಮ್ಮ ಆಸೆ ಕನ್ಸುಗಳನ್ನ ಈಡೇರ್ಸ್ಕೋಬೇಕಪ್ಪ ಈ ವರ್ಷ ಆದ್ರು ಅಂತ ಎಷ್ಟೊಂದ್ ಜನ ಮಿಡ್ಲ್ ಕ್ಲಾಸ್ ಫ್ಯಾಮಿಲಿಗಳು ಓಡಾಡ್ತಿರ್ತಾರೆ. ಅಂಥದ್ರಲ್ಲಿ ಮತ್ತೆ ಲಾಕ್ಡೌನ್, ನಿಮ್ಗೆ ಮತ್ತೆ ಮಹಾಮಾರಿ ಕೊರೋನಾ ಬರ್ತಾ ಇದೆ, ಎಲ್ಲರೂ ಹುಷಾರಾಗಿರಿ. ಒಂದ್ ಏನು ಒಂದು ಒಂದು ನೀತಿ ನಿಯಮಗಳು ಏನು ಇಲ್ವಾ? ಎಲ್ಲ ಬಿಟ್ಬಿಟ್ಟಿದ್ದೀರಾ. ನಿಮ್ಗೆ ಆ, ಏನು ವ್ಯೂಸ್ ಬೇಕಷ್ಟೇ, ನಿಮ್ಗೆ ಟಿ ಆರ್ ಪಿ ಬೇಕು ಅಷ್ಟೇ, ನಿಮ್ಮಲ್ಲೇ ಮೊದ್ಲಾಗಿರ್ಬೇಕಷ್ಟೇ. ಕೋವಿಡ್ ಅಂತ ಅಂದ್ರೆ ಎಲ್ರಿಗೂ ಭಯ, ಓಕೆ, ಏಕೆಂದ್ರೆ ಕೆ- ಅದು ಯಾವತ್ತೂ ನಾವು ಕೇಳ್ದವ್ರಲ್ಲ, ಕೋವಿಡ್ ಹೊಸ ಥರದ್ದು. ಬಟ್ ಅದು ಫಿಸಿಕಲಿ ನಮಗೆ ಎಷ್ಟು ಹರ್ಟ್ ಮಾಡ್ತಿತ್ತು ಅಥವಾ ನಮ್ಮ ದೇಹಕ್ಕೆ ಎಷ್ಟು ತೊಂದರೆ ಆಗ್ತಿತ್ತು ಗೊತ್ತಿಲ್ಲ. ಬಟ್ ಅದು ಕೆಲವ್ರಿಗೆ ಮೆಂಟಲಿನ ತುಂಬಾನೇ ವೀಕ್ ಮಾಡ್ತಿತ್ತು. ಯಾಕಂದ್ರೆ ಎಲ್ಲೂ ಔಟ್ಸೈಡ್ ಹೋಗೋಂಗಿಲ್ಲ, ಯಾರ ಜೊತೆನೂ ಮಾತಾಡೋಂಗಿಲ್ಲ, ಆಮ್, ಮತ್ತೆ ಅವ್ರು ಮುಟ್ಟಿದ ವಸ್ತು ಮುಟ್ಟೋಂಗಿಲ್ಲ, ಅವ್ರು ಸಪ್ರೇಟಾಗಿ ರೂಮಲ್ಲಿ ಕೂಡ ಹಾಕ್ಬೇಕಿತ್ತು. ಈ ತರ ಎಲ್ಲ ಮಾಡಿಸಿದಾಗ ಅರ್ಧಕ್ಕರ್ಧ ಜನ ಮೆಂಟಲಿ ನಿಜ ವೀಕ್ ಆಗಿದ್ದಾರೆ. ಏಜ್ ಆದವರೆಲ್ಲ ಆ ನಮ್ಮ ಊರುಗಳಲ್ಲೇನೆ ಎಷ್ಟೊಂದು ಜನ ಅವರು ಕೋವಿಡ್ ಅಯ್ಯೋ ಇದು ಬಂದ್ಬಿಡ್ತಲ್ಲ, ಅದರಿಂದ ಏನಾಗ್ತಾ ಇದೆ ದೇಹಕ್ಕೆ ಅದಕ್ಕಿಲ್ಲ, ಅಯ್ಯೋ ನನಗೆ ಬಂದ್ಬಿಡ್ತಲ್ಲ ಅಂತಾನೆ ಸ್ವಲ್ಪ ಜನ ಸತ್ತೋಗಿದ್ದಾರೆ. ಚೆನ್ನ ಚೆನ್ನಾಗಿರೋ ಸತ್ತೋಗಿದ್ದಾರೆ. ಕಾರಣ ಇಷ್ಟೇ, ಅವ್ರಿಗೆ ಭಯ, ಅಯ್ಯೋ ಈ ಕಾಯಿಲೆ ನನ್ ಬಂದ್ಬಿಡ್ತಲ್ಲ, ನಾನು ಯಾರನ್ನೂ ಮುಟ್ಟಂಗಿಲ್ವಲ್ಲ, ಹೆಂಗೆ ಏನು ಅಂತ. ಏಕೆಂದ್ರೆ ಅವರು ನೀವು ಕೊಡೋ ಹೆಡ್ಲೈನ್ಗಳನ್ನ ಓದ್ಕೊಂಡಿರ್ತಾರೆ, ಅದು ಹಿಂಗ್ ಹಿಂಗಾಗಿರುತ್ತೆ ಅಂತ ಅಷ್ಟು ಇನ್ಡೆಪ್ತ್ ಕೂತ್ಕೊಂಡು ನೋಡೋಷ್ಟು ಪೇಷನ್ಸ್ ಇರಲ್ಲ. ಸೊ ಹಾಗಾಗಿ ನೀವು ಬಂದಿದ ತಕ್ಷಣ ಅವ್ರ ಕತೆ ಮುಗೀತು, ಇನ್ನ ಮಹಾಮಾರಿ, ಇನ್ನ ಅವ್ರು ಬ ಉಳ್ಕೊಳ್ಳಲ್ಲ ಹಂಗೆ ಹಿಂಗೆ ಅಂತ ತೋರಿದ ತಕ್ಷಣ ಅವ್ರು ಏನಂತಾರೆ, ಅರ್ಧಕ್ಕರ್ಧ ಜನ ಮೆಂಟಲಿ ವೀಕ್ ಆಗಿ ಹೋಗ್ತಾರೆ. ಸೊ ನಿಮ್ಗೆ ಈ ನಾವು ಫಸ್ಟು ಏನು ಫಸ್ಟು ಇಂಥ ನ್ಯೂಸ್ಗಳು ಬಂದಾಗ ಅದ್ರಲ್ಲಿ ಎಷ್ಟು ಸರಿ ಎಷ್ಟು ತಪ್ಪಿದೆ ಅಂತ ನಾವು ತಿಳ್ಕೊಬೇಕು. ತೋರ್ಸಿದ್ದೆಲ್ಲ ನಿಜ ಆಗಿರಲ್ಲ. ಎಷ್ಟ್ ಇವಾಗ ನಮ್ಮ ಬೆಂಗಳೂರಲ್ಲಿ ಇವಾಗ ಎರಡು ಬಂದಿದೆ, ಅದು ಎಂಟು ತಿಂಗಳು ಪಾಪು ಮೂರ್ ತಿಂಗಳು ಪಾಪು ಅಂತ ಹೇಳ್ತಿದ್ದಾರೆ. ಆ ಎಂಟು ತಿಂಗಳು ಪಾಪುಗೆ ಫಸ್ಟ್ನೇದ್ ಫಸ್ಟ್ ಬಂದ್ ಎಚ್ ಎಂ ಪಿ ವಿ ಇದು ವೈರಸ್ಸು ಸ್ಟಾರ್ಟ್ ಆಗಿರೋದು. ಇವಾಗ ಚೀನಾಯಿಂದ ಬಂದಿದೆ ಅನ್ನೋದಕ್ಕೆ ಅವ್ರ ಮನೆ ಫ್ಯಾಮಿಲಿಗಳಲ್ಲಿ ಯಾರದೇ ಟ್ರಾವೆಲ್ ಹಿಸ್ಟ್ರಿನೇ ಇಲ್ಲ, ಯಾರು ಚೀನಾಗೆ ಹೋಗಿ ಅಥವಾ ಎಲ್ಲೂ ಟ್ರಾವೆಲೇ ಮಾಡಿಲ್ಲ ಅವರು. ಆದ್ರೂ ಎಂಟನೇ ತಿಂಗಳು ಪಾಪುಗೆ ಬಂದಿದೆ ಅಂದ್ರೆ ಏನೋ ಸಮ್ ರೀಸನ್ ಇರತ್ತೆ, ಅಥವಾ ನಮ್ಮಲ್ಗಳಲ್ಲೇ ಅದು ನಮ್ಮ ದೇಹದಲ್ಲೇ ಎಲ್ಲೋ ಉತ್ಪತ್ತಿ ಆಗೋದು ಆ ರೀತಿ ಇರತ್ತೆ. ಕೆಲವರೆಲ್ಲ ಹೇಳ್ತಿದ್ದಾರೆ ಇದು ಟೂ ತೌಸಂಡ್ ಒನ್ ಅಲ್ಲೇ ಬಂದಿತ್ತು, ಮತ್ತೆ ಹಿಂದೆ ಕೂಡ ಈ ಕಾಯಿಲೆ ಇತ್ತು ಅಂತ ಹೇಳ್ತಿದ್ದಾರೆ. ಸೊ ಜನ ಆದಷ್ಟು ಭಯ ಪಟ್ಕೊಳ್ಳೋದು ಬೇಡ, ಮುನ್ನೆಚ್ಚರಿಕೆ ಕ್ರಮಗಳು ತಗೊಳ್ಳಿ, ಬಿಸಿನೀರ್ ಕಾಯಿಸ್ಕೊಂಡು ಕುಡಿ ಮಕ್ಳಿಗೆ. ಇಲ್ಲಿ ಹೇಳ್ತಿರೋದು ಇಮ್ಯುನಿಟಿ ಪವರ್ ಯಾರು ಕಮ್ಮಿ ಇರುತ್ತೆ ಅಂಥವ್ರು ಬೇಗ ಕೆಮ್ಮು ಆ ಸೀನ್ಗಳಾಗಿರ್ಬೋದು, ಆ ನೆಗಡಿ ಆಗಿರ್ಬೋದು, ಗಂಟ್ಲು ಕಟ್ಟೋದು ಅಥವಾ ಈ ರೀತಿ ಆಗತ್ತೆ ಅಂತ ಹೇಳ್ತಿದ್ದಾರೆ. ಸೊ ಆದಷ್ಟು ಕಾಯಿಸಿದ್ದು ನೀರ್ನ ಕುಡಿಸಿ, ಮಕ್ಳುಗಳಾಗಿರ್ಬೋದು, ನೀವುಗಳಾಗಿರ್ಬೋದು ಅಥವಾ ಏಜ್ ಆದವ್ರಿಗಾಗಿರ್ಬೋದು, ಎಲ್ರಿಗೂ ಕಾಯಿಸಿದ ನೀರ್ ಕುಡಿಸಿ. ನಮ್ಮ ಅಕ್ಕಪಕ್ಕ ಮನೆಗಳಲ್ಲಿ ದೊಡ್ಡ ಪತ್ರೆಗಳು, ತುಳಸಿಗಳು ಇವೆಲ್ಲ ಹಾಕಿರ್ತೀವಲ್ವಾ, ಈ ನೀರ್ನ ಕುದಿಸಿ ಕುಡೀರಿ, ಏನು ಪ್ರಾಬ್ಲಮ್ ಆಗಲ್ಲ. ಆ ಕೋವಿಡ್ ಆಗಿತ್ತು, ಅವರು ಯಾವುದೇ ರೀತಿ ಈ ತರ ಟ್ರೀಟ್ಮೆಂಟು ಹಂಗೆ ಹಿಂಗೆ ಅಂತ ತಗೊಳ್ದಲ್ದನೆ ಮನೇಲೇನೆ ಈ ತರ ಕಷಾಯ ಮಾಡ್ಕೊಂಡು ಕುಡಿದು ವಾಸಿ ಆಗಿದೆ, ಸಂಪೂರ್ಣವಾಗಿ ಚೆನ್ನಾಗಿದ್ರು. ಸೊ ಅದೇನದು ನಮ್ದು ಮೆಂಟಲಿ ಸ್ಟ್ರಾಂಗ್ ಇರ್ಬೇಕಷ್ಟೇ. ನಾವ್ ಇದಕ್ಕಂತ ಇವ್ರ ಅಪ್ಪನಂತ ಕಾಯಿಲೆ ಬರ್ಲಿ, ಅದಕ್ಕೆ ನಾವೇನು ಅಲ್ಲೇ ಕೆಡಿಸ್ಕೊಳ್ದಂಗೆ ನಾವ್ ಎಲ್ರಿಗೂ ಕಾಮನ್ ಆಗಿ ಬಂದೇ ಬರುತ್ತೆ ಅಲ್ವಾ, ಕೆಮ್ಮಾಗಿರ್ಬೋದು, ಶೀತ, ಜ್ವರ. ಈಗ ವೈರಲ್ ಫೀವರು ಅಷ್ಟೇ, ಮನೇಲಿ ಒಬ್ರಿಗೆ ವೈರಲ್ ಫೀವರ್ ಬಂದ್ರೆ, ರೀಸೆಂಟ್ ಆಗಿ ನೀವೇ ನೋಡಿದ್ರಿ ಅಲ್ವಾ, ಕೆಲವರಲ್ಲಿ ಒಬ್ರು ಮನೆಗೆ ಒಂದ್ಸತಿ ವೈರಲ್ ಫೀವರ್ ಬಂದ್ರೆ ಮನೆ ಮಕ್ಕಳು ಎಲ್ಲರಿಗೂ ಮಲ್ಕೊಂತಾರೆ. ಒಂದ್ two days two days gap ಅಲ್ಲಿ ಎಲ್ರು ಒಂದ್ ವೀಕ್ ಅಲ್ಲಿ ಇಡೀ ಫ್ಯಾಮಿಲಿನೇ ವೈರಲ್ ಫೀವರ್ ಇಂದ ಮಲ್ಕೊಂತಾ ಇದ್ರಲ್ವಾ. ಸೊ ನೀವು ಅದಕ್ಕೆಲ್ಲ ಎದ್ರುಕೊಂತಾ ಇರ್ಲಿಲ್ಲ. ಬಟ್ ಏನೋ ಒಂದ್ ಬರ್ತಾ ಇದೆ, ಚೀನಾಯಿಂದ ಬರ್ತಾ ಇದೆ, ಎಷ್ಟ್ ಏಂತಕ್ಕೆ ಅಷ್ಟೊಂದು ಭಯ ಪಡ್ಕೊಂತೀರಾ? ಕೋವಿಡ್ ಅಲ್ಲೂ ಅಷ್ಟೇ, ನನ್ಗೆ ಇವಾಗ್ಲೂ ಕೋವಿಡ್ ಬಂದಿದ್ದು ಹೋಯ್ತು ಬಿಡಿ, ಲಾಕ್ಡೌನ್ ಆಯ್ತು, ಅದಕ್ಕೆ ಬೇಜಾರಿಲ್ಲ. ಅದ್ರಲ್ಲಿ ಅರ್ಧಕ್ಕರ್ಧ ಜನನ ಭಯ ಪಡ್ಸಿದ್ರಲ್ಲ, ಅದು ಬೇಜಾರು ನನ್ಗೆ. ಆ ಬಿಸಿನೀರ್ ಕುಡ್ಕೊಂಡು ಮಕ್ಳಿಗೆ ಇವಾಗ ಸ್ವೆಟರ್ ಎಲ್ಲ ಹಾಕಿ ಏನು ಶೀತ ಆಗದಂಗೆ ನೋಡ್ಕೊಳ್ಳೋದು. ಕೆಮ್ಮು, ಈ ಚಳಿಗಾಲದಲ್ಲಿ ಕೆಮ್ಮಾಗೋದು, ಶೀತ ಆಗೋದು, ಜ್ವರ ಬರೋದು ಕಾಮನ್ ಕಾಮನ್. ಅದನ್ನ ಏನು ನೀವು ಬಂದ ತಕ್ಷಣ ಭಯ ಪಟ್ಕೊಂಡು ಆ ಥರ ಏನು ಮಾಡೋ ಅವಶ್ಯಕತೆ ಇಲ್ಲ. ಸೊ ಆದಷ್ಟು ಅದ ದೊಡ್ಡ ಪತ್ರನ ಕುದಿಸಿ ಕುಡ್ಸೋದಾಗಿರ್ಬೋದು, ತುಳಸಿ ತಿನ್ಸೋದಾಗಿರ್ಬೋದು, ಈ ರೀತಿ ಮಾಡಿ ಮಕ್ಳಿಗೆ ಯಾವಾಗಲೂ ಸ್ವಲ್ಪ ಬೆಚ್ಚಗಿಡಿ ಅಷ್ಟೇ. ಇವಾಗ ಶೀತಲೆಲ್ಲ ತಣ್ಣೀರೆಲ್ಲ ತಣ್ಣೀರಲ್ಲೆಲ್ಲ ಹಾಡೋದು ಹಂಗೆಲ್ಲ ಮಾಡಿ, ಏಕೆಂದ್ರೆ ಮಕ್ಳಿಗೆ ಸ್ವಲ್ಪ ಇಮ್ಯುನಿಟಿ ಪವರ್ ಕಮ್ಮಿ ಇರುತ್ತೆ. ಸೊ ಏಜ್ ಆದವ್ರಿಗೂ ಅಷ್ಟೇ. ಈ M P V full form human metapneumo virus ಅಂತ. ಸೊ ನಾನು ಹೇಳೋದು ಚೀನಾಯಿಂದ ಬಂದಿರೋರಾಗಿದ್ರೆ ಆ ಎಂಟು ತಿಂಗಳು ಮಕ್ಳಿಗೆ ಮಗುಗೆ ಯಾವುದೇ ಟ್ರಾವೆಲ್ ಹಿಸ್ಟ್ರಿನೇ ಇಲ್ಲ. ಸೊ ಮಗುಗೆ ಹೆಂಗ್ ಬರಕ್ ಸಾಧ್ಯ? ಇದು ವೈರಸ್ ಇರ್ಬೋದೇನೋ, ಸೊ ಅಲ್ಲಿಂದಾನೇ ಬಂತು ಅನ್ನೋದು ಸುಳ್ಳು. ಸೊ ಯಾರಿಗೂ ಗೊತ್ತಿಲ್ಲ ಅದು ಹೆಂಗ್ ಬಂತು ಏನು ಅಂತ. ಬಟ್ ಅದಕ್ಕಿಂತ ಮುಂಚೆ ಚೀನಾಯಿಂದ ಬರ್ತಾ ಇದೆ ಹಂಗೆ ಹಿಂಗೆ ಮುನ್ನೆಚ್ಚರಿಕೆ ಕ್ರಮ ತಗೊಳ್ಳಿ. ಓಕೆ, ಎಲ್ಲರೂ ಕ್ರಮ ತಗೋಬೇಕು. ಸ್ವೆಟರ್ ಹಾಕೋಬೇಕು, ಅಥವಾ ಮಕ್ಳುಗಳು ಸ್ಕೂಲಿಗೆ ಕಳಿಸ್ಬೇಕಾದ್ರೆ ಸ್ವೆಟರ್ ಹಾಕ್ಬೇಕು, ಕಿವಿಗೆ ಕಾಟನ್ ಇಡೋದಾಗಿರ್ಬೋದು, ವಿಕ್ಸ್ ಹಚ್ಚೋದಾಗಿರ್ಬೋದು, ಈ ನೀಲಗಿರಿ ತೈಲ ಹಚ್ಚೋದು, ಈ ರೀತಿ ಮಕ್ಳಿಗೆ ಬೆಚ್ಚಗಿಡೋ ಅಂತ ಕೆಲಸಗಳನ್ನ ಮಾಡ್ಲಿ. ಹಿಂಗೆ ಹೇಳೋದಕ್ಕೂ ಅಯ್ಯೋ ನಿಮ್ಮ ಮಕ್ಳುಗಳನ್ನ ಆಚೆಗೆಲ್ಲ ಬಿಡ್ಲಿ, ಮನೇಲಿ ಎಷ್ಟೊತ್ತು ಅಂತ ಕೂಡ ಹಾಕ್ತೀರಿ, ಎಷ್ಟೊತ್ತು ಅಂತ ಕೂಡ ಹಾಕ್ತೀರಿ ಮನೇಲಿ? ಹಾ, ಆಚೆಗೆ ಬಿಡ್ಲೇಬಾರ್ದು. ಹಾಗೆ ಹೀಗೆ ಮಕ್ಳು ನಮ್ಮ ಮನೇಲಿ ಕುತ್ಕೊಳಕ್ಕಾಗತ್ತಾ? ಆಚೆಗೆ ಬಿಡ್ದಲೆ ಆ ಸ್ಕೂಲಿಗೆ ಕಳಿಸ್ದಲೆ. ಎರಡು ವರ್ಷ ಮಗಳದು ಫಸ್ಟು ಫಸ್ಟ್ ಸ್ಟ್ಯಾಂಡರ್ಡ್ ಅವಳು ಹೋಗ್ಬೇಕಿತ್ತು, ಆ ಟೈಮಲ್ಲಿ ಲಾಕ್ಡೌನ್ ಆಗಿತ್ತು. ಆ ಟೂ ಇಯರ್ಸು ಆ ಟೂ ಇಯರ್ಸ್ ಎಫೆಕ್ಟ್ ಏನು ಅಂತ ಫಸ್ಟ್ ಸ್ಟ್ಯಾಂಡರ್ಡ್ಗೆ ಹೋಗ್ತಾ ಇರೋ ಮಕ್ಳುಗಳ ಟೈಮಲ್ಲಿ ಲಾಕ್ಡೌನ್ ಆಗಿತ್ತಲ್ಲ, ಆ ಪೇರೆಂಟ್ಸ್ಗಳಿಗೆ ಗೊತ್ತು ಆ ಮಕ್ಳ ಪರಿಸ್ಥಿತಿಗಳು ಏನು ಅಂತ. ಯಾಕೆಂದ್ರೆ two years complete online classes ಆಗಿದ್ದ ಕಾರಣ ಆ ಮಕ್ಳುಗಳಿಗೆ ಬೇಸಿಕ್ ಇದ್ದಿದ್ದೆ ಫಸ್ಟ್ ಸ್ಟ್ಯಾಂಡರ್ಡ್ ಸೆಕೆಂಡ್ ಸ್ಟ್ಯಾಂಡರ್ಡಲ್ಲಿ. ಸೊ ಆ ಬೇಸಿಕ್ಕೇ ಹೊರ್ಟೋಗಿದೆ. ಸೊ ಅದರಿಂದ ಎಷ್ಟು ಸಫರ್ ಪಡ್ತಾ ಇದ್ರು ಮಕ್ಕಳು ಅನ್ನೋದು ನಮಗ್ ಗೊತ್ತು. ಪೇರೆಂಟ್ಸ್ ಆ ಟೈಮಲ್ಲಿ ಯಾರ್ಯಾರು ಇವಾಗ ಫಿಫ್ತು ಸಿಕ್ಸ್ತು ಆಲ್ರೆಡಿ ಆಗಿತ್ತು, ಅವ್ರಿಗೆಲ್ಲ ಒಂದು ಅಂದಾಜಿತ್ತು, ಹೆಂಗ್ ಓದ್ಕೋಬೇಕಂತಿತ್ತು ಗೊತ್ತಿಲ್ಲ ಗೊತ್ತು. But L K G U K G ಹೋಗಿ ಫಸ್ಟ್ ಸ್ಟ್ಯಾಂಡರ್ಡ್ಗೆ ಸ್ಕೂಲ್ಗೆ ಅವಾಗ ತಾನೇ ಎಂಟ್ರಿ ಆಗಿದ್ದ ಮಕ್ಳ ಟೈಮಲ್ಲಿ ಲಾಕ್ಡೌನ್ ಆಗಿದ್ದು ಅದು ಎಷ್ಟು ಎಫೆಕ್ಟ್ ಆಗಿದೆ ಅಂತ ನಮಗೆ ಗೊತ್ತು. ಸೊ ಸುಮ್ ಸುಮ್ಮನೆ ಭಯ ಪಡಿಸ್ಕೊಳಕ್ಕಂತೂ ಹೋಗ್ಬೇಡಿ. ಟಿವಿ ಒಂದೊಂದು ಕೆಲವೊಂದ್ಸಲ ಒಂದ್ಸತಿ ಆ ಟಿವಿ ನೋಡೋದೇ ತಪ್ಪು, ಆ ನ್ಯೂಸ್ ಹಾಕೋದೇ ತಪ್ಪು ಅನ್ಸ್ಬಿಡುತ್ತೆ. ಹೆಡ್ಲೈನ್ಗಳು ಹಂಗೆ ಕೊಡ್ತೀನಿ, ನಿಜ ಹಂಗೆ ಅನ್ಸುತ್ತೆ ನನಗೆ. ಆ ಶಾಕ್ ಅದು ನೋಡ್ಬಿಟ್ರೆ ಯಾರಾದ್ರೂ ವೀಕ್ ಇರೋರು, ಪಾಪ ಏಜ್ ಆಗಿರೋರೆಲ್ಲ ನೋಡ್ಬಿಟ್ರೆ ಅದ್ ನ್ಯೂಸ್ ನೋಡೇ ಸತ್ತೋಗ್ಬಿಡ್ತಾರೆ. ಹಂಗೆ ತೋರಿಸ್ತೀರಿ, ಆ ಮಹಾಮಾರಿ ಬರ್ತಾ ಇದೆ, ಇನ್ನು ಎಲ್ಲರಿಗೂ ಉಳಿಗಾಲ ಇಲ್ಲ, ಇನ್ ಕೋವಿಡ್ಗಿಂತ ದೊಡ್ಡ ಹಬ್ಬ ಇದು. ಕೋವಿಡ್ ಆಗಿ ಸುಧಾರಿಸ್ಕೊಂಡು ಇನ್ನ ಎಷ್ಟೊಂದು ಜನ ಸುಧಾರಿಸ್ಕೊಂತಿದ್ದಾರೆ. ಕೋವಿಡ್ ಟೈಮಲ್ಲಿ ಅಷ್ಟು ಸಫರ್ ಆಗಿದೆ, ಅವ್ರ ಲೈಫ್ ಇನ್ನೂ ಸೆಟ್ಲ್ ಮಾಡ್ಕೊಳ್ಳೋಕೆ ಒದ್ದಾಡ್ತಿದ್ದಾರೆ. ಅಂಥದ್ರಲ್ಲಿ ಯಾಕೆ ಹಿಂಗೆ ಜನಗಳನ್ನ ಹುಚ್ಚುಚ್ಚಾಗಿ ಎದುರಿಸ್ತೀರಿ? ನನಗಂತೂ ನಿಜ ಒಂದೊಂದ್ಸಲ ಯಪ್ಪ ಈ ಏನು ಅದು ಬರೋ ಚಾನಲ್ಗಳಲ್ಲೆಲ್ಲ ಮೇನ್ ಮೇನ್ ಎಂಟರ್ಟೈನ್ಮೆಂಟ್ ಚಾನಲ್ಗಳು ಬಿಟ್ಟು ಈ ಮೇನ್ ನ್ಯೂಸ್ ಚಾನಲ್ ಇರುತ್ತಲ್ಲ, ಯಾವ ಆ ನ್ಯೂಸ್ ಚಾನಲ್ಗಳನ್ನೇ ಕಟ್ ಮಾಡಿಸ್ಬಿಡ್ಬೇಕಂತ ತೀರ್ಮಾನ ಮಾಡಿದ್ದೀನಿ. ಅಷ್ಟು ಎಚ್ಚರಿಕೆ ಕೊಡಬೇಕು ನಿಜ. ಆ ಎಚ್ಚರಿಕೆಯಲ್ಲಿ ಭಯ ಈ ರೀತಿ ಭಯ ಪಡಿಸ್ತಾರ?
ಏನಪ್ಪ ನಂಗಂತೂ ಒಂದು ಗೊತ್ತಾಗಲ್ಲ, ನಿಮ್ದು ಏನು ಲಾಜಿಕ್ ಅಂತಾನೆ ಗೊತ್ತಾಗಲ್ಲ. ಅಂದ್ರೆ ಇದು ಕೋವಿಡ್ ತರನೇ, H M P V virus Covid ತರನೇ ಅಂತ ಅಂತ ಅದಕ್ಕೆ ಏನು ಮಾಮೂಲಿ ಶೀತ ಕೆಮ್ಮು, ಚಳಿಗಾಲದಲ್ಲಿ ಈ ತರ ಶೀತ ಕೆಮ್ಮು ನೆಗಡಿ ಜ್ವರ ಬರೋದು ಕಾಮನ್ನು. ಸೊ ಇದು ಎಚ್ ಎಂ ಪಿ ವಿನೂ ಸೇಮ್ ಸಿಂಪ್ಟಮ್ಸ್ ಇದೆ. ನೀವು ಇನ್ ಕೇಸ್ ಇವಾಗ ನಾವು ವೈರಲ್ ಫೀವರ್ ಬಂದ್ರೂ ಅಷ್ಟೇ ಮಕ್ಳುಗಳಿಗೆ ಸಪ್ರೇಟ್ ಟವಲ್ ಇಡ್ತೀವಿ, ಸಪ್ರೇಟ್ ಮಲಗಿಸ್ತೀವಿ, ಸಪ್ ಮಲಗಿದ ಜಾಗನ ಬೆಡ್ಶೀಟ್ ಎಲ್ಲ ಚೇಂಜ್ ಮಾಡ್ತೀವಿ ಅಲ್ವಾ. ಈಗ ದಿಂಬ್ ಕವರ್ಗಳು ಚೇಂಜ್ ಮಾಡೋದು ಹಾಗೆಲ್ಲ ಮಾಡೇ ಮಾಡ್ತೀವಿ ಅಲ್ವಾ. ಸೊ ಇದು ಹಾಗೆ ಇರುತ್ತೆ. ನಾ ಯಾಕೆಂದ್ರೆ ವೈರಸ್ ಒಂದ್ ಕಡೆ ಒಬ್ರಿಗಿಂತ ಒಬ್ರಿಗೆ ಅಟ್ಯಾಕ್ ಆಗತ್ತೆ ಅಂತಂದ್ರೆ, ಇವಾಗ ಶೀತ ಕೆಮ್ಮು ಆದಾಗ್ಲೂ ಅಷ್ಟೇ ಒಬ್ರಿಗೆ ಬಂದ್ರೆ ಪಕ್ಕದ ಮಕ್ಳಿಗೆ ಅವ್ರಿಗೆ ಇಮ್ಯುನಿಟಿ ಕಮ್ಮಿ ಇರೋದ್ರಿಂದ ಮಕ್ಳುಗಳಿಗೆ ಬೇಗ ಅಟ್ಯಾಕ್ ಆಗ್ಬಿಡುತ್ತೆ. ಕಮ್ಮಿ ಆಗ್ದಲೇ ಅವ್ರಿಗೆ ರೆಗ್ಯುಲರ್ ಆಗಿ ಹಾಲು ಕುಡ್ಸೋದಾಗಿರ್ಬೋದು, ಮೊಟ್ಟೆ ತಿನ್ಸೋದಾಗಿರ್ಬೋದು, ಹಣ್ಣು ತರಕಾರಿಗಳು ತಿನ್ಸೋದಾಗಿರ್ಬೋದು, ಈ ರೀತಿ ಮಾಡಿದ್ರೆ ನಮ್ಗೆ ದೊಡ್ಡವ್ರಿಗೆಲ್ಲ ಕಂಪೇರ್ ಮಾಡಿದ್ರೆ ಆಕ್ಚುಲಿ ಮಕ್ಳಿಗೆ ಅಥವಾ ಮತ್ತೆ ಏಜ್ ಆದವ್ರಿಗೆ ಇಮ್ಯುನಿಟಿ ಪವರ್ ಸ್ವಲ್ಪ ಕಮ್ಮಿನೇ ಇರುತ್ತೆ. ಬಟ್ ಹಂಗಂತ ಭಯ ಪಟ್ಕೊಳ್ಳೋ ಅವಶ್ಯಕತೆ ಇಲ್ಲ. ಸೊ ನಾವು ಆದಷ್ಟು ನಮ್ಮ ಮನೆಗಳಲ್ಲಿ ನಾವು ಏನು ಮಕ್ಳುಗಳಿಗೆ ಸೇಫ್ಟಿ ಮಾಡ್ಬೋದು ಅಂತದನ್ನ ಮಾಡಬೇಕು. ಮತ್ತೆ ಇನ್ ಕೇಸ್ ಕೆಮ್ಮು ಶೀತ ಈಗ ಫೀವರ್ ಏನಾದ್ರು ಬರ್ತಾ ಇದೆ ಅಂದ್ರೆ, ಹೆಂಗಿದ್ರು ಮನೇಲಿ ಇವಾಗ ಯಾರು ಮೊದ್ಲು ಹಿಂದಿನ ಕಾಲದಲ್ಲಿ ಮಾಡ್ತಾ ಇದ್ರು ಒಂದೇ ಟವಲ್ ಮನೆ ಮಂದಿ ಎಲ್ಲ ಯೂಸ್ ಮಾಡ್ತಾ ಇದ್ರು. ಬಟ್ ಇವಾಗ ಯಾರು ಹಂಗ್ ಯೂಸ್ ಮಾಡಲ್ಲ, ಎಲ್ರಿಗೂ ಸಪ್ರೇಟ್ ಸಪ್ರೇಟ್ ಟವಲ್ಸ್ ಅಂತ ಇರುತ್ತೆ, ಸಪ್ರೇಟ್ ನ್ಯಾಪ್ಕಿನ್ಸ್ ಯೂಸ್ ಮಾಡ್ತಾರೆ. ಸೊ ಹಂಗೇನೆ ಈಗ ಕಾಮನ್ ಆಗಿ ನಾವೆಲ್ಲ ಯೂಸೇ ಮಾಡಿ ಮಾಡ್ತೀವಿ ಅಲ್ವಾ. ಸೊ ಅದನ್ನ ಅಷ್ಟೇ, ಈಗ ಮಕ್ಳಿಗೆ ಏನಾದ್ರು ಅದನ್ನ ನ್ಯಾಪ್ಕಿನ್ ಯೂಸ್ ಮಾಡಿದೀವಿ ಅಂದ್ರೆ ಅದನ್ನ ಎತ್ತಿ ವಾಶ್ಗೆ ಹಾಕೋದು, ನೀಟಾಗಿ ಟವಲ್ಸ್ನು ಅಷ್ಟೇ ನೀಟಾಗಿ ಯಾರು ಯೂಸ್ ಮಾಡ್ದಲೆ ನೀಟಾಗಿ ವಾಶ್ ಮಾಡೋದು, ಈ ತರ ಎಲ್ಲ ಮಾಡ್ಕೊಳ್ಳಿ. ಅದು ಬಿಟ್ಟು ಎದ್ರುಕೊಳ್ಳೋದ ಬೇಡ, ನಮ್ಮ ಹಣೆ ಬರದಲ್ಲಿ ಏನಿರುತ್ತೆ ಅಂತ ಸೊ ಯಾರು ಏನು ಹೇಳಕ್ಕಾಗಲ್ಲ. ಅದಕ್ಕೋಸ್ಕರ ಅಯ್ಯೋ ಬರ್ತಾ ಇದೆ ಬರ್ತಾ ಇದೆ ಅಂತ ಎದ್ರುಕೊಂಡು ಎದ್ರುಕೊಂಡು ಇವಾಗ್ಲೇ ಅರ್ಧಕ್ಕರ್ಧ ಜೀವ ಆಗೋದು ನಮ್ಗ್ ಬೇಡ ಅಂತ ಅನ್ಸುತ್ತೆ. ಸೊ ಮುನ್ನೆಚ್ಚರಿಕೆ ಕ್ರಮ ತಗೊಳ್ಳಿ, ತಪ್ಪಲ್ಲ. ಬಟ್ ಅಯ್ಯೋ ಬರ್ತಾ ಇದೆ ಏನೋ ಆಗ್ಬಿಡುತ್ತೆ ಹಂಗೆ ಹಿಂಗೆ ಅಂತ ಚಿಂತೆ ಮಾಡ್ಬೇಡಿ. ಯಾಕೆಂದ್ರೆ ನಂಗೆ ನಿಜವಾಗ್ಲೂ ಕೋವಿಡ್ ಟೈಮಲ್ಲಿ ತುಂಬಾನೇ ಬೇಜಾರಿದೆ. ಯಾಕಂತಂದ್ರೆ ಅವಾಗ ಜನಗಳನ್ನ ಮಾತಾಡ್ದಂಗೆ ಸಪ್ರೇಟ್ ರೂಮಲ್ಲಿ ಕೂಡ ಹಾಕಿದ್ರು, ಒಬ್ರ ಜೊತೆ ಒಬ್ರು ಬೆರಿಬಾರ್ದಂತೆ, ಅವ್ರು ಮುಟ್ಟೋ ವಸ್ತುಗಳನ್ನ ಇನ್ನೊಬ್ರು ಮುಟ್ಬಾರ್ದಂತೆ ಅನ್ಬಿಟ್ಟು ಕ್ವಾರಂಟೈನ್ ಮಾಡಿದ್ರು. ಸೊ ಹಂಗಾಗಿ ಜನಗಳು ಸ್ವಲ್ಪ ಮೆಂಟಲಿ ವೀಕ್ ಆಗಕ್ ಸ್ಟಾರ್ಟ್ ಆದ್ರು ಅಂತ ನನ್ಗನ್ಸುತ್ತೆ. ಯಾಕೆಂದ್ರೆ ಮನ್ ಫ್ರೀಯಾಗಿ ಓಡಾಡ್ಕೊಂಡು ಖುಷಿ ಇದ್ದವ್ರಿಗೆ ಒಂದೇ ರೂಮಲ್ಲಿ ಇರ್ಬೇಕು, ಅವ್ರೆಲ್ಲೂ ಓಡಾಡ್ಬಾರ್ದು, ಅವ್ರು ಮುಟ್ಟೋ ವಸ್ತುಗಳು ಮುಟ್ಬಾರ್ದು, ಹಾಗೆ ಹೀಗೆ ಅಂತಂದಾಗ ಎಂಥವ್ರಿಗೂ ಸ್ವಲ್ಪ ಮೆಂಟಲಿ ವೀಕ್ ಆಗ್ತಾರೆ. ಸೊ ಹಾಗಾಗಿ ಅದೇ ರೀತಿ ಅನ್ಸುತ್ತೆ. ಬಟ್ ಹಂಗಂತ ಏನೋ ಆಗ್ಬಿಡುತ್ತೆ ಏನೋ ಅಂತ ಏನ್ ಎಷ್ಟೊಂದ್ ಜನ ಹುಷಾರಾಗಿಲ್ವಾ, ಎಷ್ಟೊಂದ್ ಜನ ಹುಷಾರಾಗಿದ್ದಾರೆ. ಅದೇ ಎಷ್ಟ್ ಯಾರು ಮೆಂಟಲಿ ವೀಕ್ ಆಗಿ ಯೋಚನೆ ಮಾಡಿ ಆ ಹಾರ್ಟ್ ಮೊದ್ಲೇ ಕೆಲವೊಂದು ಕಾಯಿಲೆಗಳಿರುತ್ತೋ ಅವ್ರಿಗೆ ಸಡನ್ ಆಗಿ ಬಂದಾಗ ಅವರು ಸೀರಿಯಸ್ ಆಗಿ ತಗೊಂಡು ಅಯ್ಯೋ ಹಿಂಗ್ ಬಂದ್ಬಿಡ್ತಲ್ಲ, ನಾನು ಇನ್ಯಾರು ಮುಟ್ಟಲ್ಲ ಮಾತಾಡ್ಸಲ್ಲ, ಈ ಚಿಂತೆಯಿಂದನೇ ಅರ್ಧ ಸತ್ತಿರ್ತಾರೆ ಅಂತ ನಾನ್ ಅನ್ಕೊಂತೀನಿ. ಸೊ ಭಯ ಪಟ್ಕೊಳ್ಳೋದು ಬೇಡ. ನಿಮ್ಮ ಮಕ್ಳುಗಳ್ನು ಅಷ್ಟೇ, ಏಜ್ ಆದವರಾಗಿರ್ಬೋದು, ನೀವುಗಳು ಅಷ್ಟೇ ಹುಷಾರಾಗಿರಿ, ಭಯ ಪಟ್ಕೋಬೇಡಿ. ಇದು ನ್ಯೂಸ್ ಚಾನಲ್ ಏನೋ ಹೇಳಿದ್ರು ಏನೋ ಅಂತ ನೀವು ಮನೇಲಿ ಮಕ್ಳಿಗೆಲ್ಲ ಪ್ರೆಷರ್ ಹಾಕಿ ಮಾಡೋದು ಆ ಥರ ಏನು ಮಾಡಬೇಡಿ. ಹುಷಾರಾಗಿ ಸ್ವೆಟರು ಸ್ಕಾರ್ಫು ಎಲ್ಲ ಕಟ್ಟಿ ಸ್ಕೂಲು ಕಳಿಸಿ, ಕಾಟನ್ ಇಟ್ಟು ತೈಲ ಆಗಿರ್ಬೋದು, ವಿಕ್ಸ್ ಆಗಿರ್ಬೋದು, ಈ ಥರದ್ದು ಯೂಸ್ ಮಾಡಿ ಸ್ಕೂಲಿಗೆ ಕಳಿಸಿ, ಬೆಚ್ಚಗಿಡಿಸಿ, ಬಿಸಿನೀರು ಕುಡಿಸಿ, ಸೊ ಹಣ್ಣು ತರಕಾರಿ ಚೆನ್ನಾಗಿ ತಿನ್ನಿಸಿ, ಇಮ್ಯುನಿಟಿ ಹಾಲು, ಮೊಟ್ಟೆ ಹೀಗೆ ಮೊಸರು ಹೀಗೆಲ್ಲ ತಿನ್ನಿಸಿ ಇಮ್ಯುನಿಟಿ ಪವರ್ ಬರೋ ಥರ. ಅದು ಬಿಟ್ಟು ಭಯ ಪಟ್ಕೋಬೇಡಿ ಅಂತ ಹೇಳಕ್ ಇಷ್ಟಪಡ್ತೀನಿ. ನಿಮಗೆ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಇದರಲ್ಲಿ ತಪ್ಪೇನಾದ್ರು ಇದ್ರೆ ದಯವಿಟ್ಟು ಕ್ಷಮೆ ಇರಲಿ. ನನ್ನ ಅನಿಸಿಕೆಗಳು ಮಾತಾಗಿರುತ್ತೆ ಇದು. ಯಾಕಂತಂದ್ರೆ ನಂಗೆ ಸೊ ಕೆಲವೊಂದು ಬೇಜಾರಿದೆ ಕೋವಿಡ್ ಟೈಮ್ದು. ಸೊ ಹಾಗಾಗಿ ನಿಮ್ಮ ಹತ್ರ ಎಕ್ಸ್ಪ್ರೆಸ್ ಮಾಡ್ಬೇಕಂತಾನೆ ಇವತ್ತಿನ ವಿಡಿಯೋಲಿ ಹೇಳ್ಕೊಳ್ಳೋಣ ಅನ್ಕೊಂಡೆ ಮಾಡಿದೆ. ಸೊ ನಿಮ್ಮ ಅನಿಸಿಕೆಗಳೇನಾದ್ರು ಇದ್ರೆ ಕಾಮೆಂಟ್ ಮಾಡಿ ತಿಳಿಸಿ. ಸೊ ಭಯ ಪಡಕ್ ಹೋಗ್ಬೇಡಿ, ಬಿ ಸ್ಟ್ರಾಂಗ್ ಅಂತ ಹೇಳ್ತೀನಿ. ಮಕ್ಳುಗಳನ್ನ ಹುಷಾರಾಗಿ ನೋಡ್ಕೊಳ್ಳಿ. ಸೊ ಇವತ್ತಿನ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ ಮಾಡಿ ನಿಮ್ಮ ಫ್ರೆಂಡ್ಸು ಫ್ಯಾಮಿಲೀಸ್ಗೆ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಯಾರೆಲ್ಲ ನನ್ನ ವಿಡಿಯೋ ಕೊನೆವರೆಗೂ ನೋಡಿದ್ರೆ ಎಲ್ರಿಗೂ thank you so much. Take care, bye.